ನೋಡ್ರಿ, ಚೌಳಿಕಾಯಿ ಪಲ್ಯ, ಜೋಳದ ರೊಟ್ಟಿ, ಸ್ವಲ್ಪ ಕ್ಯಾರೆಟು ಗಜ್ರಿ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಜೋಳದ ರೊಟ್ಟಿ, ಚೌಳಿಕಾಯಿ ಪಲ್ಯ ಸಿದ್ಧ. ಇವಾಗ ನಮ್ಮ ಮನೆ ಚೌಳಿಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಡೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ, ಚೌಳಿಕಾಯಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಬೇಕು, ಆವಾಗೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಕ್ಕೋತೀನಿ. ಖಾಲಿಯಾಗಿತ್ತು, ಅದರಿಂದ ಸ್ವಲ್ಪ ಜಜ್ಜಿ ಇಕ್ಕೋತೀನಿ. ಇವಾಗ ಚೆನ್ನಾಗಿ ಇದು ತೊಳೆದು ಹುರ್ಕೋಬೇಕು. ನೋಡಿರಿ, ಚೆನ್ನಾಗಿ ತೊಳೆದ್ಬಿಟ್ಟು ಬಾಣಲಿಯಲ್ಲೇ ಹುರ್ಕೋತೀನಿ. ಸ್ವಲ್ಪ ಎಣ್ಣೆ ಹಾಕ್ಬೇಕು ಇದಕ್ಕೆ. ಎಣ್ಣೆ ಹಾಕ್ಕೊಂಡು ಒಂಥರ ಚೆನ್ನಾಗಿ ಹಸಿ ವಾಸನೆ ಹೊರಗೆ ಹೋಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಸಪ್ರೇಟ್ ತೆಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕು. ಇವಾಗ ಫಸ್ಟಿಗೆ ನಾನು ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ. ನೋಡಿರಿ, ಎಣ್ಣೆ ಹಾಕ್ತಾಯಿದ್ದೀನಿ. ಯಪ್ಪ, ನೋಡಿರಿ, ಈ ಥರ ಹುರ್ಕೋಬೇಕು. ಕಪ್ಪು ಮಚ್ಚೆ ಥರ ಚೆನ್ನಾಗಿ ಹುರ್ಕೋಬೇಕು. ನೋಡ್ರಿ, ಈ ಥರ ಕಪ್ಪು ಚುಕ್ಕೆ ಬಂದಾಗೆ ತೆಕ್ಕೋಬೇಕಾಗುತ್ತೆ. ಇದು ಚೆನ್ನಾಗಿ ಕಪ್ಪು ಚುಕ್ಕೆ ಬಂದರೆ ಟೇಸ್ಟ್ ಬರುತ್ತೆ. ಹಾಗಾಗಿ ಇವಾಗ ಹುರ್ಕೊಂಡಿದ್ದಾಯಿತು, ಸಪ್ರೇಟ್ ತೆಗೆದಿಕ್ಕೊ. ಸ್ವಲ್ಪ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಣ ಕೊಬ್ಬರಿ, ಇದು ಹುಚ್ಚೆಳ್ಳು, ಖಾರಳ್ಳು ಮೂರು ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಹುಚ್ಚೆಳ್ಳು ಇಲ್ಲ, ಇವಾಗ ಬರೀತು ಕಡಲೆ ಬೀಜ ಪುಡಿ ಹಾಕ್ತೀನಿ ನಾನು. ನೋಡಿರಿ, ಇದೇ ಬಾಣಲಿಯಲ್ಲಿ ಹುರ್ಕೊಂಡು ತೆಗೆದಿಕ್ಕೊಂಡಿದ್ದ ಬಾಣಲಿಯಲ್ಲೇ ನಾನು ಎಣ್ಣೆ ಹಾಕ್ಕೊಂಡು ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಫೋನು ಫೋನ್ ಹೋಮ್ವರ್ಕ್ ಐತೆ ಅಂತ ಶ್ರದ್ಧಾ ತೊಗೊಂಡಿದ್ಲು. ಅದ್ರ ನೋಡಿರಿ, ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಕಟ್ ಮಾಡೋದು ಈರುಳ್ಳಿ ಹಾಕೋತೀನಿ. ಇದನ್ನು ಜರ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು.
ನೋಡಿರಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಆಮೇಲೆ ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನೋಡಿರಿ, ಹಸಿ ವಾಸನೆ ಎಲ್ಲ ಹೋಗಿತ್ತು. ಇವಾಗ ನಾನು ಜಜ್ಜಿರೋದು ಶುಂಠಿ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೋಬೇಕು.
ಇತ್ತ ಶ್ರದ್ಧಾ? ಹಾ.
ನೋಡಿರಿ, ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಹಾಕ್ಕೋಬೇಕು. ನಾನು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ಇಲ್ಲಿ. ಶುಂಠಿ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡಾದ್ಮೇಲೆ ಇದು ಹುರ್ಕೊಂಡಿರೋದು ಚೌಳಿಕಾಯಿ ಇರುತ್ತಲ್ಲ, ಅದು ಇವಾಗ ಇದು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಉಪ್ಪು, ಅರಿಶಿನ, ಖಾರದ ಪುಡಿ ಹಾಕ್ಕೋಬೇಕು. ನೋಡಿರಿ, ನಾನು ಖಾರ ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ, ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೋಡ್ಕೊಂಡು ಖಾರದ ಪುಡಿ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಗೆ ಗ್ರೇವಿ ಗ್ರೇವಿ ಬೇಕಂದರೆ ಗ್ರೇವಿ, ಸ್ವಲ್ಪ ಡ್ರೈ ಥರ ಪಲ್ಯ ಬೇಕಾದರೂ ಪಲ್ಯ ಥರ ಮಾಡ್ಕೋಬೋದು. ನಾನು ಸ್ವಲ್ಪ ಗ್ರೇವಿ ಥರ ಮಾಡ್ಕೋತೀನಿ. ಇವಾಗ ಕಡಲೆ ಬೀಜ ಹುರ್ಕೊಂಡಿದ್ದೀನಲ್ಲ, ಅದು ಪುಡಿ ಮಾಡ್ಕೊತೀನಿ. ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ನಾನು. ಇವಾಗ ಒಂದು ಸ್ವಲ್ಪ ಒಂದು ತಾಟು ಮುಚ್ಚಬೇಕು, ಚೆನ್ನಾಗಿ ಬೆ ಬೆಂದಿರುತ್ತೆ. ಅಷ್ಟರಲ್ಲಿ ನಾವು ಕಡಲೆ ಬೀಜ ಹುರ್ಕೊ ಪುಡಿ ಮಾಡ್ಕೋಣ. ನೋಡಿರಿ, ಈ ರೀತಿ ಕಲರ್ ಬಂದಿತ್ತೆ. ಇವಾಗ ಇದು ನಾನು ಇದು ಪುಡಿ ಮಾಡ್ಕೊಂಡಿದ್ದು ಇವಾಗ ಹಾಕ್ತೀನಿ. ಆವಾಗ ಇನ್ನು ತುಂಬ ಗ್ರೇವಿ ಥರ ತಿಕ್ನೆಸ್ ಬರುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ನಾನು ಎಷ್ಟು ಹಾಕ್ಕೊತಾ ಇದ್ದೀನಿ. ಹುಚ್ಚೆಳ್ಳು ಇದ್ದರೆ ಇನ್ನೂ ಅದು ಬೇರೆಯೇ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಬರೀ ಇವಾಗ ಕಡಲೆ ಬೀಜದ ಪುಡಿ ಮಾತ್ರ ಹಾಕ್ತಾಯಿದ್ದೀನಿ. ಎರಡೂ ಥರ ಮಿಕ್ಸ್ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ. ನೋಡಿರಿ, ಇವಾಗ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಉಪ್ಪು, ಖಾರ, ಅರಿಶಿಣ ಎಲ್ಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾ ಪುಡಿನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮುಚ್ಕೊಂಡ್ಬಿಟ್ರೆ ಎಣ್ಣೆ ಬಿಡ್ಕೋತೆ, ಅವಾಗ ಆಫ್ ಮಾಡ್ಕೋಬೇಕು ಸ್ಟೌವು. ಒಂದು ಹತ್ತು ನಿಮಿಷ ಬಾಯ್. ನೋಡಿರಿ, ಈ ಕಲರ್ ಬಂದಿತ್ತೆ ಪಲ್ಯ. ಚೆನ್ನಾಗಿ ಎಣ್ಣೆ ಬಿಟ್ಕೋತು ಅಂದರೆ ಪಲ್ಯ ಆವಾಗ ಟೇಸ್ಟ್ ಬರುತ್ತೆ. ನೋಡಿರಿ, ಈ ಥರ ಬಂದಿತ್ತೆ. ಇವಾಗ ಸ್ಟವ್ ಆಫ್ ಮಾಡ್ಕೋಬೇಕಷ್ಟೇ. ನೋಡಿರಿ, ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಇವಾಗ ಚೌಳಿಕಾಯಿ ಪಲ್ಯ ರೆಡಿ. ಜೋಳದ ರೊಟ್ಟಿ ಬ್ಯಾಟಿಂಗ್. ಇವಾಗ ರೊಟ್ಟಿ ಕಟ್ಟಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಕ್ಲೋಸ್. ನೋಡಿರಿ, ಚೌಳಿಕಾಯಿ ಪಲ್ಯ, ಜೋಳದ ರೊಟ್ಟಿ, ಸ್ವಲ್ಪ ಕ್ಯಾರೆಟು ಗಜ್ರಿ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಜೋಳದ ರೊಟ್ಟಿ, ಚೌಳಿಕಾಯಿ ಪಲ್ಯ ಸಿದ್ಧ. ಇವಾಗ ನಮ್ಮ ಮನೆಯವ್ರು ಬಂದರು, ಊಟ ಮಾಡ್ತಾ ಕೊಡ್ತಾ ಇದ್ದೀನಿ. ಹೇಗೈತೆ ಅಂತ ಹೇಳ್ತಾನೆ ಬರ್ರಿ, ಹೇಳ್ತಾರೆ. ಚೌಳಿಕಾಯಿ ಪಲ್ಯ ಹೇಗೈತೆ ಅಂತ ಹೇಳ್ರಿ.